ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ತಾಳಿಕೋಟಿಯ ಪಿ.ಎಸ್.ಐ.ಎಂ.ಡಿ ಘೋರಿಯವರಿಂದ Ramzan ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. Ramzan ಹಬ್ಬವನ್ನ ಶಾಂತಿಯ ರೀತಿಯಲ್ಲಿ ಆಚರಿಸಿ. ತಾಳಿಕೋಟೆ ಪಟ್ಟಣದಲ್ಲಿ ಗುರುವಾರದಂದು ಆಚರಿಸಲಾಗುತ್ತಿರುವ ಪವಿತ್ರ Ramzan ಹಬ್ಬವನ್ನ ಎಲ್ಲ ಸಮಾಜದವರ ಜೊತೆಗೂಡಿ ಶಾಂತಿ ಹಾಗೂ ಸೌಹಾರ್ದತೆಯಿಂದ ಆಚರಿಸಬೇಕು ಅಂತ ಪಿಎಸ್ಐ ಮೊಹಮ್ಮದ್ ತೌಸಿಫ್ ಗೋರಿ ಹೇಳಿಕೆಯನ್ನ ನೀಡಿದರು. ಮಂಗಳವಾರ ಪಟ್ಟಣದ ಪೊಲೀಸ್ ಠಾಣೆಯ Ramzan ಹಬ್ಬದ ಅಂಗವಾಗಿ ಹಮ್ಮಿಕೊಂಡ ಸರ್ವ ಸಮಾಜದ ಗಣ್ಯರ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿದರು. ಹಬ್ಬದ ಸಂದರ್ಭದಲ್ಲಿ ಯಾರೂ ಮೈಮರೆಯಬಾರದು. ವಿಶೇಷವಾಗಿ ಯುವಕರು ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡಬಾರದು. ಎಲ್ಲರೂ ಸಂಯಮದಿಂದ ವರ್ತಿಸಬೇಕು. ಪಟ್ಟಣದ ಶಾಂತಿ, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಎಲ್ಲರೂ ಇಲಾಖೆಯೊಂದಿಗೆ ಸಹಕರಿಸಬೇಕು ಅಂತ ತಿಳಿಸಿದರು. ಪತ್ರಕರ್ತ ಅಬ್ದುಲ್ ಗನಿ ಮಕಾಂದರ ಮಾತನಾಡಿ, Ramzan ಹಬ್ಬ ಶಾಂತಿ ಮತ್ತು ಸಾಮರಸ್ಯದ ಪ್ರತೀಕವಾಗಿದೆ. ಹಬ್ಬ ಸಂತೋಷದ ಸಂದರ್ಭವಾಗಿದ್ದು, ಈ ಸಂತೋಷದಲ್ಲಿ ಎಲ್ಲಾ ಸಮಾಜದವರು ಭಾಗವಹಿಸುವಂತಾಗಬೇಕು ಅಂತ ತಿಳಿಸಿದರು. ಹಬ್ಬದ ದಿನದಂದು ನಡೆಯುವ ಎಲ್ಲಾ ಕಾರ್ಯಕ್ರಮಗಳ ವಿವರಣೆಯನ್ನ ಸಭೆಗೆ ತಿಳಿಸಿದರು. ಶಾಂತಿ ಸಭೆಯಲ್ಲಿ ಗಣ್ಯರಾದ ಕಾಶಿನಾಥ್ ಮುರಾಳ, ಎಂಎಸ್ ಶರಶೆಟ್ಟಿ, ಶಶಿಧರ ಡಿಸಲೆ, ಚನ್ನಬಸಪ್ಪ ದೇಸಾಯಿ, ಮಹಂತೇಶ್ ಮುರಾಳ, ಪ್ರಕಾಶ್ ಹಜೇರಿ, ಮಂಜುನಾಥ್ ಶೆಟ್ಟಿ, ಜೈಭೀಮ್ ಮುತ್ತಗಿ, ಫಯಾಜ್ ಉತ್ನಾಳ, ತಮ್ಮಣ್ಣ ದೇಶಪಾಂಡೆ, ಕಳಕೋಸ ರಂಗರೇಜ, ಶಫೀಕಾ ಇನಾಮದಾರ, ಸದ್ದಾಮ ಹೊನ್ನಳ್ಳಿ, ನಿಸಾರ್ ಬೇಪಾರಿ, ಬಡಿಗೇರ, ಅಪರಾಧಿ ವಿಭಾಗದ ಪಿಎಸ್ಐ ಆರ್.ಡಿ. ಲಮಾಣಿ, ಹವಾಲ್ದಾರ ಕುಡಚಿ, ಸಂಗಮೇಶ ಚಲವಾದಿ ಹಾಗೂ ಹಲವಾರು ಸಿಬ್ಬಂದಿ ವರ್ಗದವರು ಇಲ್ಲಿ ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, Vijayapura. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.